ಅಲ್ಲ, ಈಗ ಆಬ್ಸೆನ್ಸ್ ಆಗಿದೆ. ಆ, ನಾವು ಚ- ಒಕ್ಕೋ ಚೇಂಬರ್ನಲ್ಲಿ ನಾವು ಕಂಪ್ಲೇಂಟ್ ಮಾಡಾಗಿದೆ. ಚೇಂಬರ್ನ ನಾವು ಒತ್ತಾಯ ಮಾಡಿದ್ದೀವಿ, ರಚಿತಾ ರಾಮನ್ನ ಕರೆಸಿ ಯಾಕೆ ಬರ್ತಾ ಇಲ್ಲ ಅಂತ ಸ್ಪಷ್ಟನೆ ತಗೊಳ್ಳಿ, ತಪ್ಪು ಯಾರಿಂದ ಆಗಿದೆ ಅಂತ ನಮಗೆ ಗೊತ್ತಾಗಬೇಕು, ಯಾಕೆ ಅವ್ರು ಬರ್ತಾ ಇಲ್ಲ ಅಂತ ಗೊತ್ತಾಗಬೇಕು ಅಂತ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ಕಾಲಾವಕಾಶ ತಗೋ ತಗೊಂಡಿದ್ದೆ, ಒಂದು ಎರಡು ಮೂರು ದಿನ ಟೈಮ್ ಕೊಡಿ, ನಾವು ನಿಮ್ಗೆ ಹೇಳ್ತೀವಿ ಅಂತ. ಆ, ಇವತ್ತು ಎರಡನೇ ದಿನ, ಇನ್ನೂ ಒಂದಿನ ಟೈಮ್ ಇದೆ. ಮೂರನೇ ದಿನ ಏನಾಗುತ್ತೆ ನೋಡ್ಬಿಟ್ಟು ಮತ್ತೆ ನಿಮ್ಮನ್ನೆಲ್ಲ ಕರಿತೀವಿ. ಆ, ಮತ್ತೆ ಅವಾಗೇನು ಅವಾಗೇನು ಮಾಡಬೇಕು, ಅವಾಗೇನು ಡಿಸಿಷನ್ ಅಂತ ಪ್ರೊಡ್ಯೂಸರ್ ತಗೋತಾರೆ. Will so will see will look at that.
ಸಿನಿಮಾಗೆ ಏನಾದ್ರು ಎಫೆಕ್ಟ್ ಆಗ್ತಾ ಇದೆ?
ಭಾವುಕ ಭಾವುಕ ಏನಿಲ್ಲ. ಇವ ಇವತ್ತಿದ್ದು ಚೆನ್ನಾಗಿರೋದು ಅನ್ನೋದು ಒಂದು ಭಾವ ಒಂದು ಭಾವನೆ ಅದು. ಈಗ ಶಿವಣ್ಣ ಜೊತೆ ಇಲ್ಲ, ಅಳಲ್ಲ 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 ಅಳಲ್ಲ, don't worry. ಅಷ್ಟೊಂದು ಬ್ಯಾಡ್ ಆ್ಯಕ್ಟರ್ ಅಲ್ಲ, ಸೊ ಅಳಲ್ಲ, don't worry. ಇನ್ನೊಂದು ದಿನ ಕಾಲಾವಕಾಶ ಕೊಟ್ಟೆ ಕೇಳಿದ್ದಾರೆ ಚೇಂಬರ್ನವರು, ಖಂಡಿತ ಒಳ್ಳೇದಾಗುತ್ತೆ. ಬಂದರೆ ಸರಿ, ಬರ್ದ ಈಗ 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 ಬ- ಬರೋ ಅಗತ್ಯ ಇಲ್ಲ ನನಗೆ. ಆ್ಯಕ್ಚುಲಿ ಇವತ್ತು ಶಿವಣ್ಣ ಅವ್ರ ಜೊತೆ ಅವ್ರು ಕೂತ್ಕೋಬೇಕು ಅಂತ ಆಸೆ ಇತ್ತು, ಇನ್ಮೇಲೇನು ಅಗತ್ಯ ಇಲ್ಲ. ಜನ ಸಿನಿಮಾನ ತುಂಬ ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ಅವ್ರ ಜನ ಗೆಲ್ಲಿಸ್ಕೊಂಡು ಹೋಗ್ತಾರೆ. ಜನ ಇರುವಾಗ ನಮಗೆ ನಾವು ನಮ್ಗೆ ಯಾರೂ ಬೇಕಾಗಿಲ್ಲ. ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳೇ ನಮ್ಮ ಮನೆ ದೇವ್ರುಗಳು. ಸೊ ಹಾಗಾಗಿ we love that. ಒಳ್ಳೇದಾಗುತ್ತೆ.